ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಗಾಂಧೀಜಿಯವರು ಮೊದಲನೇ ದುಂಡು ಮೇಜಿನ ಪರಿಷತ್ತಿಗೂ ಆಗ್ಲಿಲ್ಲ, ಮೂರನೇ ದುಂಡು ಮೇಜಿನ ಪರಿಷತ್ತಿಗೂ ಹಾಜರಾಗ್ಲಿಲ್ಲ. ಸೊ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ತಿಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ದೊಡ್ಡ ಘಟನೆ ನಡೆಯುತ್ತೆ. ದಯವಿಟ್ಟು ಈ ಮಾತನ್ನು ಕೇಳಿ. ಏನು ಅಂತಂದ್ರೆ, ರಾಜರತ್ನ ತೀರ್ಕೊಂಡಿರ್ತಾರೆ ನಾಲ್ಕನೇ ಮಗ. ಅವರು ನಾಲ್ಕು ಮಕ್ಕಳು ತೀರ್ಕೊಳ್ತವೆ. ಇಂದುಬಾಯಿ, ಆಮೇಲೆ ರಾಜರತ್ನ, ರಮೇಶ, ಗಂಗಾಧರ. ಇವು ಯಾಕೆ ತೀರ್ಕೊಳ್ತವೆ ಅಂತಂದ್ರೆ, ನಾವೆಲ್ಲ ಇವತ್ತು ನಾನು ಕೋಟ್ ಹಾಕೊಂಡಿದ್ದೀನಿ, ಕಾರ್ನಲ್ಲಿ ಬರ್ತೀನಿ, ಇಷ್ಟೆಲ್ಲ ಅನೇಕ ದಲಿತ ಶೋಷಿತ ಅಧಿಕಾರಿಗಳು ಕಾರ್ ತಗೊಂಡು ಬಂದಿದ್ದೀರಿ, 5,000, 2,000, 3 ಲಕ್ಷ, 1 ಲಕ್ಷ ಮೊಬೈಲ್ ಇಟ್ಕೊಂಡಿದ್ದೀವಿ, ಸುಖವಾಗಿದ್ದೀವಿ ಅಂಬೇಡ್ಕರ್ ಅವರಿಂದ. ಅವತ್ತು ಅಂಬೇಡ್ಕರ್ ಅವರು ಕಷ್ಟಪಟ್ಟು ದುಂಡು ಮೇಜಿನ ಪರಿಷತ್ತಿಗೆ ಹೋಗದೆ ಇದ್ರೆ ಅಲ್ಲೊಂದು ಘಟನೆ ಇದೆ. ದುಂಡು ಮೇಜಿನ ಪರಿಷತ್ ತಯಾರಾಗ್ತಾ ಇರ್ತಾರೆ, ಆಹ್ವಾನ ಬಂದಿರ್ತದೆ. ಅವ್ರ ಅಣ್ಣ ಬಾಲಣ್ಣ ಭೀಮರಾವ್ ಮನೆಯಾಗ ಮಗು ತೀರ್ಕೊಂಡು ಒಂದು ವಾರ ಆಗಿಲ್ಲ, ರಮಾ ಅಳ್ತಾ ಇದ್ದಾಳೆ, ನೀನು ಲಂಡನ್ ಹೊಂಟಿದ್ದೀಯಲ್ಲ ಅಂತ ಬೈತಾನೆ. ಅಣ್ಣ ಬಾಯಿಲ್ಲ ಅಂತ ಅಣ್ಣ ಕರ್ಕೊಂಡು ಮಗಲು ಕೂಡಿಸ್ಕೊಳ್ತಾರೆ. ಕೂಡಿಸ್ಕೊಂಡು ಭೀಮರಾವ್ ಅಂಬೇಡ್ಕರ್ ಹೇಳ್ತಾರೆ, ಅಣ್ಣ ಇವತ್ತು ನಂದು ಒಂದು ಮಗು ಸತ್ತಿದೆ, ಒಳ್ಳೆ ಜೀವ ಬರಕ್ ಸಾಧ್ಯ ಇಲ್ಲ, ಆದ್ರೆ ನಾನು ಇವತ್ತು ದುಂಡು ಮೇಜಿನ ಪರಿಷತ್ಗೆ ಹೋಗ್ಲಿ ಅಂದ್ರೆ ಭವಿಷ್ಯತ್ತಿನ ಕೋಟ್ಯಾನು ಕೋಟಿ ದಲಿತರ ಮಕ್ಕಳು ಸಾಯ್ತವೆ, ಅದಕ್ಕಾಗಿ ನಾನು ದಂಡು ಮೇಜಿನ ಪರಿಷತ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ನಾನು ದುಂಡು ಮೇಜಿನ ಪರಿಷತ್ ಹೋಗದೆ ಇದ್ರೆ ನಮ್ಮಂತವ್ರು ಯಾರು ಹುಟ್ಟತಾ ಇರ್ಲಿಲ್ಲ, ಇಲ್ಲಿ ಬಂದವ್ರು ಯಾರು ಹುಟ್ಟತಾ ಇರ್ಲಿಲ್ಲ, ಎಲ್ಲರೂ ದನ ಕಾಯ್ಬೇಕಾಗ್ತಿತ್ತು, ಸಗಣಿ ಎತ್ತಬೇಕಾಗ್ತಿತ್ತು. ಕುವೆಂಪು ಇದನ್ನೇ ಹೇಳ್ತಾರೆ, ಒಂದು ವೇಳೆ ನಾನು ಸಾಲಿ ಕಲಿದೇ ಇದ್ರೆ, ಇಂಗ್ಲಿಷ್ ಬರದೇ ಇದ್ರೆ, ಕ್ರಿಶ್ಚಿಯನ್ ಬರದೇ ಇದ್ರೆ ನಾನು ಏನಾಗ್ತಿದ್ರೆ ಯಾವ್ದು ಪಟೇಲೋ ಗೌಡನ ಮನೆಯಲ್ಲೋ ಬ್ರಾಹ್ಮಣರ ಮನೆಯಲ್ಲೋ ಹೆಂಡಿ ಎತ್ತಬೇಕಾಗ್ತಿತ್ತು ಕುವೆಂಪು ಹೇಳ್ತಾರೆ. ನಮ್ಮ ಅಧ್ಯಕ್ಷ ಹೇಳಿದ್ರಲ್ಲ ಮುಕುಂದರಾಜ್, ಅದೇ ರೀತಿ. ಸೊ ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಪರಿಷತ್ಗೆ ಹೋಗ್ತಾರೆ ಸ್ನೇಹಿತರೆ. ಆ ಬ್ರಿಟನ್ ಹೋಗೋ ಮುಂಚೆ ಸ್ಟೇಟ್ಮೆಂಟ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಿಳೆಯರಿಗೆ ಮತದಾನ ಹಕ್ಕು ಕೊಡಬೇಕು ಅಂತ ಹೇಳ್ತಾರೆ. ಆವಾಗಿನ್ನು ಇಂಗ್ಲೆಂಡ್ ಅಲ್ಲೂ ಮಹಿಳೆಯರಿಗೆ ಮತದಾನ ಹಕ್ಕು ಕೊಟ್ಟಿರಲಿಲ್ಲ. ಯಾವಾಗ ಬಾಬಾ ಸಾಹೇಬ್ ಸ್ಟೇಟ್ಮೆಂಟ್ ಹೊರಗೆ ಬರ್ತದೋ, ಬಾಬಾ ಸಾಹೇಬ್ ದುಂಡು ಮೇಜಿನ ಪರಿಷತ್ಗೆ ಹೋಗುವಷ್ಟಿಗೆಲ್ಲ ಯುರೋಪ್ ಕಂಟ್ರಿಯವರು, ಇಂಗ್ಲೆಂಡ್, ಬ್ರಿಟನ್ ಅವರು ಮಹಿಳೆಯರಿಗೆ ಮತದಾನ ಹಕ್ಕು ಕೊಡ್ತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರಿಗೆ ಮತದಾನ ಹಕ್ಕು ಹೇಳ್ತಾರೆ. ದುರಾದೃಷ್ಟಿ ಏನು ಇವತ್ತು ಮನುಸ್ಮೃತಿ ಬೇಕು ಅಂತ ನಾವು ಹೇಳ್ತೀವಿ. ಯಾವ ಸಂವಿಧಾನ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತದಾನ ಹಕ್ಕು ಕೊಟ್ಟಿದ್ದಾರೋ ಅದನ್ನು ಬಿಟ್ಟು ಮನುಸ್ಮೃತಿ ಅಂದ್ರೆ ಭೋಗದ ವಸ್ತು ಹೆಣ್ಣು, ಅಡಿಗೆ ಮನೆಗೆ ಸೀಮಿತ ಹೆಣ್ಣು, ಆಕೆ ಶಾಲೆಗೆ ಹೋಗಬಾರ್ದು, ಅವಳು ಕಾಲೇಜಿಗೆ ಹೋಗಬಾರ್ದು, ಅವಳು ವಕೀಲ ಆಗಬಾರ್ದು, ಅಧಿಕಾರಿ ಆಗಬಾರ್ದು, ಶಾಸಕ ಆಗಬಾರ್ದು ಅಂತ ಹೇಳುವ ಮನುಸ್ಮೃತಿಯನ್ನ ಮತ್ತೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದೀವಿ. ಇಲ್ಲಿ ಕೂತರೆಲ್ಲ ಹೆಚ್ಚಿನವ್ರು ಶೂದ್ರರಿದ್ದೀವಿ, ದಲಿತರಿದ್ದೀವಿ, ಎಲ್ಲರೂ we are under comes reservation, ಮೀಸಲಾತಿಯನ್ನು ತಗೊಂಡಿದ್ದೀವಿ. ಅಂಬೇಡ್ಕರ್ ಅವರಿಗೆ ಅಪಮಾನ ಆಗುವಾಗ ನಾವು ಯಾರು ಮಾತಾಡಂಗಿಲ್ಲ, ನಂದಲ್ಲ ಅದು, ಅದು ದಲಿತರ ಕೆಲಸ ಅಂತ ದುರಂತ ನೋಡ್ರಿ. 75 ವರ್ಷಗಳ ಕಾಲ ಮೀಸಲಾತಿಯನ್ನು ತಗೊಂಡು ಒಂದೇ ಕಡೆ ಇದ್ದವ್ರು ಇವತ್ತು ಪರಸ್ಪರ ಜಗಳ ಮಾಡ್ಕೊಳ್ತಾ ಇದ್ದೀವಿ.
ಬೈದು ಕೊಡ್ತಾ ಇದ್ದೀವಿ, ಇರ್ಲಿ. ಆದ್ರೆ ಎಲ್ಲ ಅಕ್ಷರವಂತರು, ಶೋಷಿತರು, ನಾವು ಬಾಬಾ ಸಾಹೇಬ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? 51% ಮಹಿಳೆಯರಿದ್ದಾರೆ. ಯಾರು ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೇಳಿ? ಯಾವ ಮಹಿಳೆ ಮನೆ ದೇವ್ರ ಗುಡಿ ಬಿಟ್ಟು ಹೊರಗೆ ಬರ್ತಾ ಇಲ್ಲ. ಇದು ದುರಂತ ಅಂತಕ್ಕಂಥದ್ದು. ಸಂವಿಧಾನ ಉಳಿಸೋರು ಯಾರು? ಹೇಳಿದ್ರಲ್ಲ ಮುಕುಂದರಾಜ್, ಸಂವಿಧಾನ ಇದ್ರೆ ನಾವಿರ್ತೀವಿ ಅಂತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಬ್ರಿಟನ್ ಬಾಬಾ ಸಾಹೇಬ್ ಹೋಗ್ತಾರೆ. ಸ್ನೇಹಿತರೆ ಕೇಳಿ, ಸಂವಿಧಾನದ ಹಿಂದೆ ಗೆಣ್ಣೂರವರ ಆಸೆ ಏನಿದೆ ಅಂದ್ರೆ, ಅವ್ರು ಯಾಕೆ ಇದನ್ನು ಬಿಟ್ಟು ಈ ಹಿಂದೆ ಸಂವಿಧಾನದ ಬಗ್ಗೆ ಬರೆದವ್ರ ವಿಚಾರಗಳನ್ನ ಬಿಟ್ಟದ್ದು ಬರೆದಿದ್ದಾರೆ. ಏನು ಅಂತಂದ್ರೆ, ಬ್ರಿಟನ್ ಪಕ್ಷದಿಂದ 16 ಜನ ಇರ್ತಾರೆ ಸದಸ್ಯ ದುಂಡು ಮೇಜಿನ ಪರಿಷತ್ತಿಗೆ. ಭಾರತದಿಂದ 20 ಪ್ರಾಂತ್ಯಗಳಿಂದ 53 ಜನ ಹೋಗ್ತಾರೆ. ಹಿಂದೂ ಸ್ವತಂತ್ರ ಚಿಂತಕರು 13 ಜನ ಹೋಗ್ತಾರೆ. ನಿಮ್ನ ವರ್ಗದಿಂದ ಇಬ್ಬರೇ ಇಬ್ಬರು ಹೋಗ್ತಾರೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನೊಂದು ರಾವ್ ಬಹದ್ದೂರ್ ಶ್ರೀನಿವಾಸನ್ ತಮಿಳುನಾಡಿನಿಂದ. ರಾವ್ ಬಹದ್ದೂರ್ ಶ್ರೀನಿವಾಸನ್ ಬಾಬಾ ಸಾಹೇಬ್ ಅಂಬೇಡ್ಕರ್ 25 ವರ್ಷ ದೊಡ್ಡವರು ಇರ್ತಾರೆ. ಗಾಂಧಿ ಜೊತೆಗೆ ಸೌತ್ ಆಫ್ರಿಕಾದಲ್ಲಿ ಕೆಲಸ ಮಾಡೋರು ಇರ್ತಾರೆ. ಅವರಿಬ್ಬರು ದುಂಡು ಮೇಜಿನ ಪರಿಷತ್ಗೆ ಹೋಗ್ತಾರೆ. ಸಿಖ್ಖರ ಪರವಾಗಿ ಸರ್ದಾರ್ ಉಜ್ವಲ್ ಸಿಂಗ್ ಹೋಗ್ತಾರೆ, ಮುಸ್ಲಿಂ ಪರವಾಗಿ ಆಗಾ ಖಾನ್ ಹೋಗ್ತಾರೆ, ಜಿನ್ನಾ ಹೋಗ್ತಾರೆ, ಕ್ರೈಸ್ತರ ಪರವಾಗಿ ಪನ್ನೀರ್ ಸೆಲ್ವಂ ಹೋಗ್ತಾರೆ, ಆಂಗ್ಲೋ ಇಂಡಿಯನ್ ಪರವಾಗಿ ಸರ್ ಹೆನ್ರಿ ಗಿಡ್ನೆ ಹೋಗ್ತಾರೆ. ಹಿಂದುಳಿದ ವರ್ಗದ, ಈ ದೇಶದ ಹಿಂದುಳಿದ ವರ್ಗದವ್ರು ಯಾರೂ ದುಂಡು ಮೇಜಿನ ಪರಿಷತ್ತಿಗೆ ಹೋಗೋದಿಲ್ಲ. ಈ ಮಾತು ಎಚ್ಚರಿಕೆ ಅಂತ ಕೇಳ್ರಿ. ಯಾರು ಇವತ್ತು 33%, 32% ಹಿಂದುಳಿದ ವರ್ಗ ತಗೋತಾರೋ ಅವ್ರು ಯಾರು ದುಂಡು ಮೇಜಿನ ಪರಿಷತ್ತಿಗೆ ಹೋಗೋದಿಲ್ಲ. ಯಾಕಂದ್ರೆ ಅವರೆಲ್ಲರೂ ಗಾಂಧಿಯನ್ನು ನಂಬಿದ್ರು, ಅಂಬೇಡ್ಕರ್ ಅವರು ನಂಬಿರ್ಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಪರಿಷತ್ ಹೋದಾಗ ಹಿಂದುಳಿದ ವರ್ಗದವರು ಅಂಬೇಡ್ಕರ್ ಬಿಟ್ಟರು ಕೂಡ ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗ ಬಿಡ್ಲಿಲ್ಲ. ದುಂಡು ಮೇಜಿನ ಪರಿಷತ್ನಲ್ಲಿ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದ ಹಿಂದುಳಿದ ವರ್ಗದ ಅಭಿವೃದ್ಧಿ ಆಗದ ಹೊರತು ದಲಿತರ ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಹಳ್ಳಿಗಳಲ್ಲಿ ಜಗಳ ಆಗೋದು ಹಿಂದುಳಿದ ವರ್ಗದವರ ಜೊತೆಗೆ ಮತ್ತು ದಲಿತರ ಜೊತೆಗೆ ಅಂತಕ್ಕಂಥ. ಯಾಕಂದ್ರೆ ಹಿಂದುಳಿದ ವರ್ಗದ ತಲೆಯಲ್ಲಿ ಬ್ರಾಹ್ಮಣಿಸಂ ತುಂಬಿರ್ತಾರೆ. ಆ ಸೆಗಣಿ ಇದೆಯಲ್ಲ, ಬ್ರಾಹ್ಮಣಿಸಂ ಸೆಗಣಿ ಇದೆಯಲ್ಲ, ದೇವರಿದ್ದಾನೆ ನೋಡಿ. ನಾನು ಶಿವಾಜಿ ಸರ್ಕಲ್ ನಲ್ಲಿ ಬೆಳಗ್ಗೆ ನೋಡಿದೆ, ನಾನು ಬೀಗದ ಮನೆಗೆ ಹೋಗ್ತಾ ಇದ್ದೆ, ಕಲ್ಪನೆಗೆ ಇಲ್ಲದಂತ ಎಲ್ಲ ದೇವರುಗಳ ಫೋಟೋ ಹಾಕಿದ್ದಾರೆ.
विवेक, आधा घंटा लाइव में हूँ, लाइव।
ಸರಸ್ವತಿ ಇಂಡಿಯಾದಾಗ ಇದ್ದಾಳೆ, ಪಾಕಿಸ್ತಾನದಾಗ ಹಾಕಿಲ್ಲ, ಲಂಡನ್ದಾಗ ಹಾಕಿಲ್ಲ. ಲಕ್ಷ್ಮಿ ಇಂಡಿಯಾದಾಗ ಇದ್ದಾಳ, ಯಾವ ದೇಶದಾಗ ಲಕ್ಷ್ಮಿ ಇಲ್ಲ, ಅಂತವೆಲ್ಲವೂ ಹಾಕಿದ್ದಾರೆ. ನಾನು ತಪ್ಪು ಬೀಗ ತಪ್ಪು ತಿಳ್ಕೋಬಾರ್ದು. ಅವ್ರ ಮನೆಗೆ ಹೋಗಿ ಕೂತಿ ಟಿವಿ ಹಾಕಿದ್ರು. ಸರ್ ಸಾರಿ ಅದಕ್ಕೆ ಡಿಸಿ ಅವರೇ, ಟಿವಿ ಹಾಕಿದ್ರು, ಸ್ಕೂಲ್ ತೋರಿಸ್ತಾ ಇದ್ದಾರೆ. ಆ ಸ್ಕೂಲಲ್ಲಿ ಸಾವಿರಾರು ಮಕ್ಕಳಿಗೆ ಈ ಹೋಮ ಹವನ ಮಾಡೋದು ಕಲಿಸ್ತಾ ಇದ್ದಾರೆ. ಅಂಥ ಮಕ್ಕಳ ತಲೆಯಲ್ಲಿ ಸಂವಿಧಾನ ಬಿತ್ತಬೇಕು, ಬಸವನ ವಚನ ಬಿತ್ತಬೇಕು. ಮಾಧ್ಯಮಗಳು ಇವತ್ತು ನಮ್ಮ ಸಮಾಜ ಹಾಳು ಮಾಡ್ತಾ ಇದ್ದಾವೆ, ಅದು ಟಿವಿ ಮಾಧ್ಯಮ. ಸೊ ನೋವಾಯ್ತು ನನಗೆ, ಎಂಥದ್ದು ಕಲಿಸ್ತಾ ಇದ್ದಾರೆ ಇವರಿಗೆ? ಸಂವಿಧಾನ ಓದಿಸೋದು ಕಲಿಸ್ತಾ ಇಲ್ಲ, ಅಪ್ಪ ಅಮ್ಮನ ಸಲುವುದು ಕಲಿಸ್ತಾ ಇಲ್ಲ. ಹೋಮ ಹವನ, ತುಪ್ಪ ಸುಡೋದು, ತುಪ್ಪ ಬಡವರು ತಿನ್ಲಿಕ್ಕೆ ಸಿಗೋದಿಲ್ಲ, ಅದನ್ನು ಸುಡ್ತೀವಿ ನಾವು. ಸೊ ಇರ್ಲಿ, ಈ ಹಿನ್ನೆಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಪರಿಷತ್ತಿಗೆ ಹೋದಾಗ ದುಂಡು ಮೇಜಿನ ಪರಿಷತ್ನಲ್ಲಿ ಯಶಸ್ವಿ ಆಗ್ತಾರೆ. ಮುಗಿಸ್ತೀನಿ ಭಾಷಣ ನಾನು. ಯಶಸ್ವಿ ಆದ್ಮೇಲೆ ಗಾಂಧೀಜಿಯವರೊಳಗೆ ರಾಜಕಾರಣಿ ಎಚ್ಚರ ಆಗ್ತಾರೆ. ಅಂಬೇಡ್ಕರ್ ಎರಡನೇ ದುಂಡು ಮೇಜಿನ ಪರಿಷತ್ತಲ್ಲಿ ಮೀಸಲಾತಿ ತಗೊಳ್ತಾ ಇದ್ದಾರೆ. ಇದನ್ನ ಹೇಗೆ ತಪ್ಪಿಸ್ಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ, ರಾತ್ರಿ ಅಲ್ಲಿ ಹೋಟೆಲ್ ಬಂಕಿಂಗ್ಹಾಮ್ ಹೋಟೆಲ್ ನಲ್ಲಿ ಜಿನ್ನಾ ಆಗಾ ಖಾನ್ ರೆಸ್ಟ್ ಅಲ್ಲಿ ಉಳಿದಿರ್ತಾರೆ. ಗಾಂಧೀಜಿಯವರು ಹೋಗುವಾಗ ಫೋನ್ ಮಾಡಿ ಹೇಳ್ತಾರೆ, ನಾನು ನಿಮ್ಗೆ ಭೇಟಿ ಆಗ್ಲಿಕ್ಕೆ ಬಂದು ಮಾತನ್ನ ಕೇಳಿ, ನಾನು ನಿಮ್ಗೆ ಭೇಟಿ ಆಗ್ಲಿಕ್ಕೆ ಬರ್ತಾ ಇದ್ದೀನಿ, ನಾನು ಟೈಮ್ ಕೊಡಿ ಅಂತಾರೆ. ಯಾಕೆ ಗಾಂಧಿ ಇವತ್ತು ರಾತ್ರಿ ಬರ್ತಾ ಇದ್ದಾರೆ ಅಂದ್ರೆ ಏನೋ ಲಾಭ ಇಟ್ಕೊಂಡು ಬರ್ತಾ ಇದ್ದಾರೆ ಇವರು, ಅವ್ರು ಏನ್ ಹೇಳ್ತಾರೆ ನೋಡೋಣ ಅಂತ ಕೂಡ್ತಾರೆ. ಇವ್ರು ಹೋಗ್ತಾರೆ. ಹೋಗುವಾಗ ಒಂದು ಕುರಾನ್ ಪುಸ್ತಕ ಹಿಂದೆ ಹಿಡ್ಕೊಂಡು ಹೋಗ್ತಾರೆ. ಹಿಂದೆ ಹಿಡ್ಕೊಂಡು ಹೋಗಿ ಮಾತಾಡ್ತಾ ಮಾತಾಡ್ತಾ ಕೇಳ್ತಾರೆ, ನೀವು ಅಂಬೇಡ್ಕರ್ ಅವರ ದ್ವಿಮತದಾನದ ಹಕ್ಕನ್ನು ವಿರೋಧಿಸಿದ್ರೆ ನಾನು ನಿಮ್ಮ ಪಾಕಿಸ್ತಾನ ವಿಭಜನೆಗೆ, ನಿಮ್ಮ ಬೇಡಿಕೆಗಳಿಗೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ, ಅದಕ್ಕಾಗಿ ಕುರಾನ್ ಅನ್ನ ಮುಟ್ಟಿ ಆಣಿ ಮಾಡ್ರಿ ಅಂತ ಹೇಳ್ತಾರೆ. ಆವಾಗ ಆಗಾ ಖಾನ್ ಮತ್ತು ಜಿನ್ನಾ ಹೇಳ್ತಾರೆ, ಅಂಬೇಡ್ಕರ್ ಕೇಳ್ತಾ ಇರೋದು ಹಕ್ಕು ಕರೆಕ್ಟ್ ಇದೆ, ನಾವು ಕುರಾನು ಮುಟ್ಟಲ್ಲ, ನಿಮ್ಮ ಮಾತಿಗೂ ನಾವು ಬೆಲೆ ಕೊಡೋದಿಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ನಿಲ್ತೀವಿ ಅಂತ ಹೇಳಿ ಆವತ್ತು ಮುಸ್ಲಿಮರು ಹೇಳ್ತಾರೆ. ಹೀಗೆ ಹೇಳಿರ್ತಕ್ಕಂಥ ಸಂವಿಧಾನ ರಚನಾ ಸಮಿತಿ ಬಂತು. ಮುಂದೆ ಬಾಬಾ ಸಾಹೇಬ್ ಸಂವಿಧಾನ ರಚನಾ ಸಮಿತಿ ಬರ್ಬೇಕಲ್ಲ, ಎಲ್ಲೂ ಸದಸ್ಯರಾಗಿ ಗೆದ್ದಿರ್ಲಿಲ್ಲ ಅವ್ರು. ಏನ್ ಮಾಡ್ಬೇಕೀಗ? ಆವಾಗ ಜೋಗೇಂದ್ರ ಮಂಡಲ್ ಅಂತ ಹೇಳಿ ಪಶ್ಚಿಮ ಬಂಗಾಳದಲ್ಲಿ ಇದ್ದರು ದಲಿತ ಲೀಡರ್, ಅಂಬೇಡ್ಕರ್ ನಂತರದ ದೊಡ್ಡ ಲೀಡರ್ ಅವರು. ಅವ್ರು ಮುಂದೆ ಪಾಕಿಸ್ತಾನಕ್ಕೆ ಲಾ ಮಿನಿಸ್ಟರ್ ಆಗ್ತಾರೆ ವಿಭಜನೆ ಆದಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವಲ್ಲಭಾಯ್ ಪಟೇಲ್ ಒಟ್ಟೆ ಲೋಕಸಭೆಗೆ ತರಬಿಡಂಗಿಲ್ಲ. ಬಡ shrewd politician Vallabhbhai Patel, hard core politician Vallabhbhai Patel. Baba Saheb ಸೋಲ್ಸಬೇಕು, ಸಂವಿಧಾನ ಸಮಿತಿ ತರಬಾರ್ದು ಅಂತ ಹೇಳಿ. ಆದ್ರೂ ಕೂಡ ಜೋಗೇಂದ್ರ ಮಂಡಲ್ ಏನ್ ಮಾಡ್ತಾರೆ, ಖುಲ್ನಾ ಜೈಸೂರ್ ಅನ್ನೋ ಕ್ಷೇತ್ರದ ಪಶ್ಚಿಮ ಬಂಗಾಳದಲ್ಲಿ ಖುಲ್ನಾ ಜೈಸೂರ್ MP ಕ್ಷೇತ್ರ, ಅಲ್ಲಿ 51% ಮುಸ್ಲಿಮರು ಇರ್ತಾರೆ, ಉಳಿದವರು ದಲಿತರು ಇರ್ತಾರೆ. ಬಾಬಾ ಸಾಹೇಬ್ರನ್ನ ಕರೆದು ಅಲ್ಲಿ ನಿಲ್ಲಿಸಿ ಗೆಲ್ಲಿಸ್ತಾರೆ. ಹಾಗೆ ಗೆದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಮಿತಿಗೆ ಬರ್ತಾರೆ. ಅವಾಗ್ಲೂ ವಲ್ಲಭಾಯ್ ಪಟೇಲ್ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಮಿತಿ ಬರ್ಬಿಡಂಗಿಲ್ಲ ನಾನು, ಯಾಕಂದ್ರೆ ಲೋಕಸಭೆಯ ಕಿಟಕಿ ಮತ್ತು ಬಾಗಿಲು ಕೂಡೇ ಮುಚ್ಚಿದೀನಿ ಅಂತ. ಅವಾಗ ಅವ್ರು ಬರ್ತಾರೆ. ಬಂದ ಮೇಲೆ ಏನ್ ಮಾಡ್ತಾರೆ ಗೊತ್ತಿ, ದೇಶದ ಭಾರತ ದೇಶ ದುರಂತ, ದೇಶ ವಿಭಜನೆ ಆಗುವಾಗ ಆ ಖುಲ್ನಾ ಜೈಸೂರ್ ಅನ್ನೋ ಪ್ರದೇಶವನ್ನು ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸದಸ್ಯತ್ವ ಹೋಗ್ಬಿಡ್ತಾರೆ. ಬಾಬಾ ಸಾಹೇಬ್ ಮತ್ತೆ ಔಟ್ ಹೊರಗೆ. ಇನ್ನೇನ್ ಮಾಡ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಲಂಡನ್ ಹೋಗ್ತಾರೆ ಸೀದಾ. ಯಾಕೆ ಲಂಡನ್ ಹೋಗ್ತಾರೆ ಕೇಳಿ, ಯಾರು ಓದಿರಲಿಲ್ಲ ಗೊತ್ತಿಲ್ಲ. ಲಂಡನ್ ಹೋಗಿ ಮತ್ತೆ ಅಲ್ಲಿ ಎಲ್ಲರನ್ನು ಭೇಟಿ ಆಗ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಪೂನಾ ಒಪ್ಪಂದಲ್ಲಿದ್ದಂತ ಮುಸ್ಲಿಮರು ದೂರ ಆಗಿದ್ದಾರೆ, ಗಾಂಧಿ ದೂರ ಆಗಿದ್ದಾರೆ, ನೆಹರು ದೂರ ಆಗಿದ್ದಾರೆ, ನಿಮ್ಮ ಒಪ್ಪಂದಕ್ಕೆ ಯಾರು ಒಪ್ತಾ ಇಲ್ಲ. ಒಂದೇ ಅಲ್ಟಿಮೇಟ್ ಏನಂದ್ರೆ ನೀವು ಸಂವಿಧಾನ ಸಮಿತಿ ಒಳಗಿರ್ಬೇಕು ನೀವು ಅಂತ ಹೇಳ್ತಾರೆ. ಸಂವಿಧಾನ ಸಮಿತಿ ಒಳಗಿದ್ರೆ ಮಾತ್ರ ನಿಮ್ ಜನಾಂಗಕ್ಕೆ ಉದ್ಧಾರ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿದಾಗ ಅವರು ಅವಾಗ ಬಾಬಾ ಸಾಹೇಬರು ವಾಪಸ್ ಬಂದ ಇಂಗ್ಲಿಷ್ ಒತ್ತಡ ಬರ್ತದೆ, ನೀವು ಅಂಬೇಡ್ಕರ್ ಅವರನ್ನ ಸಂವಿಧಾನ ಸಮಿತಿ ತಗೊಳ್ರಿ ಅಂತ ಹೇಳಿ. ಇದರ ನಡುವೆ ಏನಾಗ್ತದೆ, ನೆಹರು ಅವರು ಮತ್ತು ವಲ್ಲಭಾಯ್ ಪಟೇಲ್, ಸರೋಜಿನಿ ನಾಯ್ಡು ಅವರು ಸಂವಿಧಾನ ರಚನೆ ಮಾಡಲಿಕ್ಕೆ ಬ್ರಿಟನ್ ಅವರು ಕೇಳಲಿಕ್ಕೆ ಹೋಗ್ತಾರೆ. ಬ್ರಿಟನ್ ವ್ಯಕ್ತಿ ಕೇಳಲಿಕ್ಕೆ ಹೋಗಿ ಅವ್ರ ಹೆಸರು ಐವರ್ ಜೆನ್ನಿಂಗ್ ಅಂತ ಹೇಳಿ, ಯುರೋಪ್ ಕಂಟ್ರಿ 16 ಸಂವಿಧಾನ ಬರೆದಿದ್ದಾರೆ. ಅವ್ರ ಹತ್ರ ಹೋಗಿ ಹೇಳ್ತಾರೆ, ನಮ್ಮ ಭಾರತ ಸ್ವತಂತ್ರ ಆಗ್ತಾ ಇದೆ, ನಮ್ಮ ಸಂವಿಧಾನ ನೀವು ಬರಿಬೇಕು ಅಂತ ಕೇಳ್ತಾರೆ. ಬಂದಿರಿ ನನ್ನ ಮನೆಗೆ ಕೂತ್ಕೊಡ್ರಿ, ಚಾ ಕುಡಿರಿ ಅಂದ್ರು. ನಿಮ್ಮ ದೇಶದ ಜಾತಿ ಧರ್ಮ ನನಗೆ ಅರ್ಥ ಆಗೋದಿಲ್ಲ, ನಾ ಕ್ರಿಶ್ಚಿಯನ್ ದೇಶದ ಇನ್ನೂ ಸಂವಿಧಾನ ಬರಿತೀನಿ, ಆದ ನಿಮ್ಮ ದೇಶದ ಸಂವಿಧಾನ ಬರ್ಲಿಕ್ಕೆ ನನಗೆ ಆಗೋದಿಲ್ಲ, ಯಾಕಂದ್ರೆ ಹಲವು ಭಾಷೆ, ಹಲವು ಜಾತಿ, ಹಲವು ಸಂಸ್ಕೃತಿ ನನಗೆ ಬರೆಯಕ್ಕಾಗೋದಿಲ್ಲ ಅಂತ ಅಂದಾಗ ಗಾಬರಿ ಆಗ್ತಾರೆ. ಮತ್ತೆ ನಮ್ಮ ದೇಶದ ಸಂವಿಧಾನ ಬರೀಬೇಕು ಯಾರು ಅಂತ ಕೇಳಿದಾಗ, ತಮ್ಮ ನೀವು ದಾರಿ ತಪ್ಪು ಬಂದಿದ್ದೀರಿ, ನಿಮ್ಮ ಸಂವಿಧಾನ ಬರೀ ವ್ಯಕ್ತಿ ನಿಮ್ಮ ದೇಶದಾಗಿದ್ದಾರ, ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅವ್ರ ಬಳಿ ಹೋಗ್ರಿ ನೀವು ಅಂತ ಹೇಳ್ತಾರೆ.
ವಾಪಸ್ ಮುಖ ಪೆಚ್ಚ ಹಾಕೊಂಡು ವಾಪಸ್ ಬರ್ತಾರೆ. ಸಾಬರಮತಿ ಬಂದ ಗಾಂಧಿ ಸಿಗ್ತಾರಲ್ಲಿ. ಅಷ್ಟೊತ್ತಿಗಾಗಲೇ ದುಂಡು ಮೇಜಿನ ಪರಿಷತ್ತಲ್ಲಿ ಬಾಬಾ ಸಾಹೇಬರು ಸ್ಯಾಕ್ರಿಫೈಸ್ ಮಾಡಿರೋದ್ರಿಂದ ದಲಿತರ ದ್ವಿಮತದಾನದ ಹಕ್ಕು ನೆನಪಿಡ್ರಿ ಸ್ನೇಹಿತರೆ. ದೇವೇಗೌಡರು 16ರಲ್ಲಿ 14 MP ಇಟ್ಕೊಂಡು ಪ್ರಧಾನಮಂತ್ರಿ ಆದ್ರು, ಎಲ್ಲರಿಗೂ ಗೊತ್ತಿದೆ ಇಲ್ಲಿ. ಯಾಕೆ ಸರ್ ಮುಕುಂದರಾಜ್ ಪ್ರಧಾನಮಂತ್ರಿ ಆದ್ರು. ಈಗ ಲೋಕಸಭೆಯಲ್ಲಿ 132 ಜನ ಪರಿಶಿಷ್ಟ ಜಾತಿ ಎಂಪಿಗಳಿದ್ದಾರೆ, ಎಲ್ಲರೂ ಒಂದೇ ಕಡೆ ಇಲ್ಲ. ಮತ್ತೆ ಕಳೆದ ಚುನಾವಣೆಯಲ್ಲಿ ಒಂದು ರಿಪೋರ್ಟ್ ಇತ್ತು ನನ್ನ ಹತ್ರ, ಒಟ್ಟು 543 ಎಂಪಿಯಲ್ಲಿ ಪರ್ಸೆಂಟ್ ಪ್ರಕಾರ ಹೋದ್ರೆ ಈ ದೇಶದ ಬ್ರಾಹ್ಮಣರು 3%, ಅವ್ರಿಗೆ 3% MP ಕೊಟ್ರೆ ಎಷ್ಟಾಗ್ತದ್ರಿ? 15.5 MP ಆಗ್ತಾರೆ. ಹೋದ ವರ್ಷ ಲೋಕಸಭೆಯಲ್ಲಿ ಎಷ್ಟು ಜನ ಇದ್ರು ಗೊತ್ತಾ ನಿಮ್ಗೆ? ಯಾರಿಗಾದ್ರೂ ರಾಜಕಾರಣ ವಿಚಾರ ಮಾಡಿದ್ದೀರಾ? 501 ಬ್ರಾಹ್ಮಣರು MP ಇದ್ರು ಈ ದೇಶದಲ್ಲಿ, ಈಗಲೂ ಇದ್ದಾರೆ. ಕ್ಯಾಬಿನೆಟ್ ನಲ್ಲಿ 20 ಮೇಲ್ಪಟ್ಟು ಜನ ಬ್ರಾಹ್ಮಣರಿದ್ದಾರೆ. ರಿಸರ್ವೇಶನ್ ಹೊಲೆಮಾದಿಗೆ ಹಂಚುವಾಗ ಲೆಕ್ಕ ಹಾಕ್ತೀರಿ, 3% ಇರೋರ್ಗೆ 10% ಏನು ಹೇಳ್ದೆ ಕೇಳದೆ ಕೊಟ್ಟಿವಿ ನಾವೆಲ್ಲರೂ, ಒಪ್ಕೊಂಡ್ಬಿಟ್ಟಿವಿ ಎಲ್ಲರೂ ಮೂಕಾಗಿ. 105 ಜನ MP ಇದ್ದಾರೆ, ದೇಶ ಆಳುವಷ್ಟು ಎಂಪಿಗಳಲ್ಲಿದ್ದಾರೆ. ಯಾರು ದಡ್ರು ಯಾರು ಬುದ್ರು ಅಂತ ಆಲೋಚನೆ ಮಾಡ್ಕೊಟ್ರಿ ಎಲ್ಲರೂ. ದಲಿತರ ಮೀಸೆ ಬಂದಾಗ ನಾವು ಯಾರೋ ಇಲ್ಲಿ ಊರಾಗಿರೋರೇ ದಲಿತರ ಮೀಸಲಾತ್ರಿ, ಅಂಬೇಡ್ಕರ್ ಮೀಸಲಾತಿ ಒಂದ್ರ ಪೋತೇವ್ರ ಅಂತೀರಿ. ಸ್ವಾಮಿ, ಹೋರಾಟ ಮಾಡೋದು 10% ತಗೊಂಡಾರ, 3% ದವರು ಏನು ಇಲ್ಲದೆ 105 ಮಂದಿ MP ಇದ್ದಾರೆ. ಸೊ ಹಂಗ ಬಾಬಾ ಸಾಹೇಬ್ರು ಅವಾಗ ಮನಸ್ಸು ಮಾಡಿದ್ರೆ ಆ 125 ದ್ವಿಮತದಾನದ ಹಕ್ಕು ಬಂದಿದ್ರೆ 75 ಜನ MP ಆಗ್ತಿದ್ರು ಅವ್ರ ಪ್ರಕಾರ, ಬಾಬಾ ಸಾಹೇಬ್ ಪ್ರಕಾರ ದಲಿತರೇ. ಆ 75 ಜನ MP ಇದ್ರೆ ಈ ದೇಶದ ಮೇಲೆ ಯಾವಾಗಲೂ ದಲಿತರೇ ಪ್ರಧಾನಮಂತ್ರಿ ಆಗ್ತಾ ಇದ್ರು. ಆದ್ರೆ ಬಾಬಾ ಸಾಹೇಬ್ ಏನ್ ಮಾಡಿದ್ರು? ದೇಶದ ಐಕ್ಯತೆಗಾಗಿ, ರಾಷ್ಟ್ರದ ಐಕ್ಯತೆಗಾಗಿ, ಸೌಹಾರ್ದತೆಗಾಗಿ, ದೇಶ ಒಡಿಬಾರದು ಅನ್ನೋ ಕಾರಣಕ್ಕಾಗಿ ದಲಿತರಿಗೆ ಹರಿದು ಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನ ಸ್ಯಾಕ್ರಿಫೈಸ್ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಬಾಬಾ ಸಾಹೇಬ್ ಸ್ಯಾಕ್ರಿಫೈಸ್ ಮಾಡಿದ್ರು ಅನ್ನೋ ಕಾರಣಕ್ಕೆ ದೇಶ ಒಂದು ಮುಷ್ಟಿಯಲ್ಲಿ ಉಳಿದಿದೆ ಇವತ್ತು. ಇಲ್ಲ ಅಂದ್ರೆ ಇನ್ನೊಂದು ಪಾಕಿಸ್ತಾನ ಆಗಿ ಹೋಗ್ತಿತ್ತು ಅಂತ ಸ್ನೇಹಿತರೆ. ಧರ್ಮದ ಆಧಾರದ ಮೇಲೆ ದೇಶ ಸೃಷ್ಟಿ ಮಾಡಿದ್ರೆ ಇದು ಇನ್ನೊಂದು ಪಾಕಿಸ್ತಾನ ಆಗ್ತಿತ್ತು. ಆದ್ರೆ ಬಾಬಾ ಸಾಹೇಬರಿಗೆ ಇಂಗ್ಲಿಷರ್ ಮನಸ್ಸು ಮಾಡಿದ್ರೆ ಬಾಬಾ ಸಾಹೇಬ್ ದಲಿತ ಸ್ಥಾನ ಕೊಡು ಅಂತ ಕೇಳಿದ್ರೆ, ದಕ್ಷಿಣ ಭಾರತವನ್ನು ನನಗೂ ಕೊಡು ಅಂತ ಅಂಬೇಡ್ಕರ್ ಒಂದೇ ಮಾತು ಕೇಳಿದ್ರೆ, ಇಂಗ್ಲಿಷರ್ ಮೊದಲು ನಮಗ್ ಸ್ವಾತಂತ್ರ್ಯ ಕೊಟ್ಟು ಆಮೇಲೆ ಗಾಂಧಿ ಕೊಡ್ತಿದ್ರು. ಆದ್ರೆ ಒಬ್ಬ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ ಐಕ್ಯತೆಯಿಂದ ಇರಬೇಕು, ನಾನು ದೇಶ ದ್ರೋಹಿ ಅಲ್ಲ, ನಾನು ಪೆಟ್ರಿಯಾಟ್ ಅಂತ ಬಾಬಾ ಸಾಹೇಬ್ ತೋರಿಸ್ಬೇಕಾಗಿತ್ತು. ಬಾಬಾ ಸಾಹೇಬ್ ಹೇಳ್ತಾರೆ ಒಂದ್ ಕಡೆ, ಈ ಗಾಂಧಿ ನೆಹರೂನ್ಕಿಂತ 200 ಮೈಲು ಸ್ವಾತಂತ್ರ್ಯದ ವಿಷಯ ನಾನು ಮುಂದಿದ್ದೇನೆ, ಈ ದೇಶಕ್ಕಾಗಿ ನಾನು ಪ್ರಾಣಾರ್ಪಣೆ ಮಾಡಕ್ಕೂ ತಯಾರಿದ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. 17 ಸಂಪುಟದಲ್ಲಿ ಹೋದ್ರಿ ಯಾರಾದ್ರು, ಸಂಪುಟ 17ರಲ್ಲಿ ಇದನ್ನ ಹೋಗಿ ಹೋದ್ರಿ ನೀವು. ದುರಂತ ಏನಾಗಿ ಸ್ನೇಹಿತರೆ, ದಲಿತರಾಗ್ಲಿ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಂತ ಅನ್ಕೋಬೇಡಿ. ನಮ್ಗೆ ಮುಕುಂದರಾಜ್ ಬಹಳ ಚಂದ ಹೇಳಿದ್ರು, ನೌಕರಿ ಸಿಕ್ಕ ತಕ್ಷಣ IAS KAS ಆದ ತಕ್ಷಣ ನಾವು ತಿರುಪತಿಗೆ ಹೋಗ್ತೇವೆ ತಲೆ ಬಳಸ್ಕೊಳ್ಳಕ್ಕೆ, ರಾಘವೇಂದ್ರ ಮಂತ್ರಾಲಯಕ್ಕೆ ಹೋಗಿ ಬರ್ತೇವೆ. ಯಾಕ್ರಿ ಹೊಂಟ್ರಿ ಅಂತ ಕೇಳಿದ್ರೆ, ಇಲ್ಲಿ ನಮ್ಮ ಮನೆ ಹೆಂಡತಿ ಕೇಳ್ತಾ ಇಲ್ಲ, ನಾನು ಆಫೀಸರ್ ಆಗಿನಿ, ಜರ ಮುಡಿ ಕೊಟ್ಟು ಬರ್ತೀನಿ ಅಂತಾರೆ. ಸ್ವಾಮಿ, ನಿಮ್ಗೆ ರಿಸರ್ವೇಶನ್ ಸಿಕ್ಕಿರೋದು ನನಗೂ ನಿಮಗೂ ಸಂವಿಧಾನದಿಂದ.
ದೇವರಿಂದ ಅಲ್ಲ, ಸಂವಿಧಾನದಿಂದ. ಅಂತಹ ದುರಂತಗಳಿದ್ದಾಗ ಬಾಬಾ ಸಾಹೇಬ್ ಸಂವಿಧಾನ ಸಮಿತಿಗೆ ಬರ್ತಾರೆ ಸ್ನೇಹಿತರೆ. ಸಂವಿಧಾನ ಯಾವಾಗ ಬರ್ತಾರಂದ್ರೆ ನೆಹರು ಮತ್ತು ಜೈಕರ್ ಅವರಿಗೆ, ನಮ್ಮ ಗೆಣ್ಣೂರು ಗೊತ್ತಿರ್ಬೇಕು, MR Jayakar ಅಲ್ಲ ಸರ್, ಗೆಣ್ಣೂರು ಜೈಕರ್ ಅವ್ರಿಗೆ ಜಗಳ ಆಗ್ತದೆ. ಜೈಕರ್ ಅವರು ರಾಜೀನಾಮೆ ಕೊಡಿಸ್ಬಿಟ್ಟು ಅಲ್ಲಿ ಬಾಬಾ ಸಾಹೇಬರನ್ನ ಗೆಲ್ಲಿಸಿ ಸಂವಿಧಾನ ಸಮಿತಿಗೆ ತರ್ತಾರೆ. ಹಾಗೆ ಸಂವಿಧಾನ ಸಮಿತಿಗೆ ಬಂದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತ್ಯತೀತವಾಗಿರ್ತಕ್ಕಂಥ, ಒಂದು ಸೆಕ್ಯುಲರ್ ಆಗಿರ್ತಕ್ಕಂಥ, ಈ ಸರ್ವರಿಗೂ ಒಪ್ಪಿಗೆ ಆಗಿರ್ತಕ್ಕಂಥ, ದೇಶವನ್ನು ಐಕ್ಯತೆ ನೀಡಿರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಡ್ತಾರೆ. ಇವತ್ತು ದೇಶ ಏನಾದ್ರೂ ಒಂದು ಮುಷ್ಟಿಯೊಳಗಿದೆ ಅನ್ನೋದಾದ್ರೆ, ಒಂದು ಅಂಬ್ರೆಲ್ಲಾ ಕೆಳಗಿದೆ ಅನ್ನೋದಾದ್ರೆ, ಅದಕ್ಕೆ ಬಾಬಾ ಸಾಹೇಬರ ಕಾನ್ಸೆಪ್ಟ್, ಬಾಬಾ ಸಾಹೇಬರ ಶ್ರಮ ಕಾರಣ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರ ಚಿಂತನೆಯನ್ನ ನಾವು ಆಲೋಚನೆ ಮಾಡಬೇಕಾಗಿದೆ, ಅವ್ರನ್ನ ಕೂಡಿಸ್ಕೊಂಡು ಹೋಗ್ಬೇಕಾಗಿದೆ. ನಾವೆಲ್ಲ ಇದಕ್ಕೆ ಏನ್ ಮಾಡ್ತಾ ಇದ್ವಿ ಅಂದ್ರೆ, ದುರಂತ ಅಂದ್ರೆ ಯಾರು ಓದ್ತಾ ಇಲ್ಲ, ಬರೀತಾ ಇಲ್ಲ, ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸಮಾಜ ಸುಧಾರಕರು ಅನ್ನೋದಿಲ್ಲ, ಪ್ರಜ್ಞಾವಂತರು ನಾವು ಮುಕುಂದರಾಜರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂತಂದ್ರೆ ಗಾಂಧಿ ಸಮಾಜ ಸುಧಾರಕರು. ಗಾಂಧಿ ಯಾಕೆ ಸಮಾಜ ಸುಧಾರಕರು ಅಂದ್ರೆ, ಮೊಬೈಲ್ ಸೆಟ್ ಬಂದವ ನೋಡ್ರಿ, ಆ ಮೊಬೈಲ್ ಅನ್ನು ಇನ್ನೊಂದು ರೂಪದಲ್ಲಿ ಸೆಟ್ ಮಾಡಿದ್ರೆ ಅದು ಸುಧಾರಣೆ, ಮನಿ ರಿಫ್ರೆಶ್ ಮಾಡಿಬಿಟ್ರೆ ಅದು ಸುಧಾರಣೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಷಿಯಲ್ ಚೇಂಜರ್, ಒಂದು ವಸ್ತುವನ್ನು ಮೋಲ್ಡ್ ಮಾಡಿ ಹೊಸ ರೂಪ ಕೊಡುವಂತ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿತ್ತು. ಹಾಗಾಗಿನೇ ಸಂವಿಧಾನದಲ್ಲಿ ಬುದ್ಧನನ್ನ, ಬಸವಾದಿ ಚಿಂತನೆಯನ್ನ ತಂದ್ರು ಅಂತಕ್ಕಂಥ ಆ ನಿಟ್ಟಿನಲ್ಲಿ ಸಂವಿಧಾನ ಹಿಂದಿನ ಕಥೆಯನ್ನ ನಮ್ಗೆ ಎಣ್ಣೂರವರು ಬರೆದಿದ್ದಾರೆ. ಇದ್ಯಾರು ಬರ್ದಿಲ್ಲ, ಇದ್ಯಾರು ನಾವು ಓದಲ್ಲ. ಯಾಕಂದ್ರೆ ವಿನಂತಿ ಮಾಡ್ಕೊಳ್ತೀನಿ, ದಲಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ ಅಂತ ಅನ್ಕೊಳ್ತೀನಿ. ತಿಂಗಳದಾಗ ಒಂದು ವಾರ ಮಟನ್ ತಿನ್ನೋದು ಬಿಟ್ಟು ದಯವಿಟ್ಟು ಪುಸ್ತಕ ಖರೀದಿ ಮಾಡಿ, ದಯವಿಟ್ಟು ಪುಸ್ತಕ ಖರೀದಿ ಮಾಡಿ. ತಲೆ ತಗ್ಗಿಸಿ ನೀವು ಪುಸ್ತಕ ಓದಿದ್ರೆ ನಿಮ್ಮನ್ನು ತಲೆ ಎತ್ತಿ ನಿಲ್ಲುವಂಗೆ ಮಾಡಿಸ್ತದೆ ಅದು. ನಿಮ್ಮ ಆಸ್ತಿ ಪುಸ್ತಕ ಅಕ್ಷರ ಅಷ್ಟೇ. ಅಕ್ಷರ ಅಂದ್ರೆ ಬೆರಗು, ಅದು ಅಕ್ಷರ ಅಂದ್ರೆ ಆಶ್ಚರ್ಯ. ಅದು ಆ ಅಕ್ಷರದ ಬರಗೆ ಇವತ್ತು ನಾನು ಮುಕುಂದರಾಜ್ ಎದುರಿಗೆ, DC ಎದುರಿಗೆ, SP ಅವ್ರ ಎದುರಿಗೆ, ಗೆಣ್ಣೂರ ಎದುರಿಗೆ ನಿಂತು ಮಾತಾಡಲಿಕ್ಕೆ ಸಾಧ್ಯ ಆಗಿದೆ, ಇಷ್ಟು ಮಂದಿ ಬಂದು ಕುಂಡ್ರಲಿಕ್ಕೆ ಸಾಧ್ಯ ಆಗಿದೆ ಸ್ನೇಹಿತರೆ. ಸೊ ಅದಕ್ಕೆ ನಿಮ್ಮ ವಿಲಾಸಿ ಜೀವನವನ್ನ ಬಿಡಿ, ಮಕ್ಕಳ ಕೈ ಪೆನ್ನು ಪುಸ್ತಕ ಕೊಡಿ, ಅವ್ರ ಕೈ ಮೊಬೈಲ್ ಆಗ್ಲಿ ಮಟನ್ ಆಗ್ಲಿ, ಆಹಾರ ತಿನ್ನಿ ಬೇಡ ಅನ್ನೋದಿಲ್ಲ ನಾನು, ಆದ್ರೆ ತಿನ್ನುವುದನ್ನು ಕಡಿಮೆ ಮಾಡಿ ಪುಸ್ತಕದ ಆಹಾರ, ತಲೆಗೆ ಆಹಾರ ಕೊಡಿ, ಮನಸ್ಸಿಗೆ ಆಹಾರ ಕೊಡಿ, ಅವ್ರನ್ನ ದೊಡ್ಡವರನ್ನಾಗಿ ಮಾಡಿ, ಅವರಿಗೆ ಅಂಬೇಡ್ಕರ್ನ ಬೋಧಿಸಿ. ಒಂದಿನ ವೇಳೆ ಅಂಬೇಡ್ಕರ್ನ ಬೋಧಿಸೋದು ಬಿಟ್ರಿ, ಬುದ್ಧನನ್ನ ಬೋಧಿಸೋದು ಬಿಟ್ರಿ, ಬಸವಣ್ಣನ ಬೋಧಿಸೋದು ಬಿಟ್ರಿ, ನೀವು ನಾವು ಉಳಿಯಂಗಿಲ್ಲ ಅಂತಕ್ಕಂಥ. ಸ್ನೇಹಿತರೆ, ಈ ನಿಟ್ಟಿನಲ್ಲಿ ಇಷ್ಟೆಲ್ಲ ಅಧಿಕಾರಿಗಳಿದ್ದೀರಿ. ಒಂದು ಅಧಿಕಾರಿಗಳ ವಿನಂತಿ ಇದೆ, ನಿಮ್ಮಲ್ಲಿ ಕಡುಬಡುವ ನಿಮ್ಮ ಆಫೀಸಿಗೆ ಬಂದ್ರೆ ನೀವು ಕೆಲಸ ಮಾಡಿಕೊಡೋದು ಎರಡನೇ ಮಾತು, ಅವನನ್ನ ಪ್ರೀತಿಯಿಂದ ಮಾತಾಡಿಸಿ, ಗೌರವದಿಂದ ಮಾತಾಡಿಸಿ, ಅಷ್ಟೇ ಬೇಡ ನಾನು. ಪ್ರೀತಿಯಿಂದ ಗೌರವದಿಂದ ಮಾತಾಡಿಸಿ. ಯಾಕೆ ಬಹಳ ಅಧಿಕಾರಿಗಳವ್ರು ಹಚ್ಕೊಳ್ಳೋದಿಲ್ಲ. ಡ್ರೆಸ್ ಹಾಕಿ ನನ್ನಂತ ಬಂದ್ರೆ ಬರೀ ಪ್ರೊಫೆಸರ್ ಕೂಡಿಸ್ತೀರಿ, ರಾಜಕಾರಣಿ ಬಂದ್ರೆ ಕೂಡಿಸ್ತೀರಿ, ಆದ್ರೆ ಕೂಲಿ ಮಾಡುವ, ಚಪ್ಪಲಿ ಹೊಲಿಯುವ, ಚರ್ಮ ಹದ ಮಾಡುವ, ಕಟ್ಟಿಗೆ ಆಯುವ, ಕುರಿ ಕಾಯುವ ಇವ್ರು ಬರ್ತಾರಲ್ಲ, ಅವ್ರು ನಮ್ಮನ್ನು ಸ್ವಚ್ಛ ಆಗಿರ್ತಾರೆ. ಕಟಿಂಗ್ ಮಾಡುವವ, ಅಕಸ್ಮಾತ್ ಈ ದೇಶದ ಕಟಿಂಗ್ ಮಾಡೋ ಒಂದು ಸ್ಟ್ರೈಕ್, ಒಂದು ವಾರ ಸ್ಟ್ರೈಕ್ ಮಾಡಿದ್ರೆ ನಾವು ಕರಡಿಗಳ ತರ ಆಗ್ತೀವಿ, ಯಾರು ಕಟಿಂಗ್ ಮಾಡ್ಕೊಳಕ್ ಆಗೋದಿಲ್ಲ ನಮಗೆ, ಕರಡಿಗಳಾಗ್ಬಿಡ್ತೀವಿ ನಾವು. ಮಡಿವಾಳ ಬಟ್ಟೆ ತೊಳೆದೇ ಹೋದ್ರೆ ನಮ್ಮ ಬಟ್ಟೆ ಕಿಮಟಾಗಿ ಹೋಗ್ತವೆ, ಕಸ ಬಲೆಯ ಕಸ ಹೊಡೆದೇ ಇದ್ರೆ ಊರು ಹಾಳು ಬಿದ್ದು ಹೋಗ್ತದೆ.
ಈ ಉದ್ಯೋಗಗಳನ್ನ ಗೌರವಿಸಿ. ಅದಕ್ಕೆ ಬಸವಣ್ಣ ಅಂತ ಹೇಳ್ದ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ದ. ಅಧಿಕಾರಿಗಳಿಗೆ ಈ ಮನಸ್ಥಿತಿ ಬರಬೇಕು ಅಂತಕ್ಕಂಥದ್ದು, ಅಂಬೇಡ್ಕರ್ ಅವರ ಸ್ವಾಭಿಮಾನದ ಗುಣ ಬರಬೇಕು ಅಂತಕ್ಕಂಥದ್ದು, ಸಾಮಾಜಿಕ ನ್ಯಾಯವನ್ನ ಒದಗಿಸ್ಕೊಡಿ. ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಿ. ನಿಮ್ಮ ಹೆಡ್ ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ SP ಅವರು ಮತ್ತು DC ಅವರು ತಯಾರು ಮಾಡಲಿ ಹೊಸ ಪೀಳಿಗೆಯನ್ನ. ಯಾಕಂದ್ರೆ ಅವ್ರು ಸಂವಿಧಾನ ಓದ್ತಾ ಇಲ್ಲ ಸರ್, DC ಸಾಹೇಬ್ರೆ. ಅದಕ್ಕೆ ದಯವಿಟ್ಟು ವಿನಂತಿ ಇದೆ, ಆರ್ಡರ್ ಅಲ್ಲ. ಈ ಪುಸ್ತಕ ದಯವಿಟ್ಟು ಅಧಿಕಾರಿಗಳು ಓದಲಿ ಅಂತ ನಾನು ಬಯಸ್ತಾ ಇದ್ದೇನೆ. ಎರಡೂ ಪುಸ್ತಕ ಅಧಿಕಾರಿಗಳು ಓದಲಿ. ನನ್ನನ್ನು ಕರೆದು.